ಇವತ್ತು ನಮ್ಮಮ್ಮ ಬರ್ತೀನಿ ಅಂತ ಹೇಳಿದಾರ. ಬಡ ಬಡ ಎಲ್ಲ ಕೆಲಸ ಮಾಡ್ಕೊಂಡ್ಬಿಡ್ಬೇಕು. ಎಲ್ಲ ನಾಷ್ಟ ಗೀಷ್ಟ ಎಲ್ಲ ಮಾಡಿಟ್ಟು ಅಡುಗೆನ ಮಾಡಿಬಿಡ್ತೀನಿ. ಅತ್ತಿನ ಕೇಳಬೇಕು, ಏನಾದರೂ ಸ್ವೀಟ್ ಮಾಡಂತ. ಸ್ವೀಟ್ ಮಾಡಿಬಿಡ್ತೀನಿ. ಮಾಡ್ಕೊಂಬಿಟ್ಟು ಎಲ್ಲ ಬಡ ಬಡ ಜಲ್ದಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ. ನಾಳೆ ಹೋಗೋದಾದ್ರೆ ನಾಳೆ ಹೋಗಕ್ಕೆ ಬರ್ತೈತಿ, ಇಲ್ಲ ನಾಡಿದ್ದು ಹೋಗಕ್ಕೆ ಬರ್ತೈತಿ. ಕೇಳ್ಬೇಕು ಏನಂತಾರೋ ಅತ್ತಿ ಅಂತೇಳಿ. ಕಸ ಹೊಡೆದಿರೋದಾಯ್ತು. ಜಲ್ದಿ ಜಲ್ದಿ ನೀರು ಹಾಕಬೇಕು. ಜಲ್ದಿ ಜಲ್ದಿ ನೀರು ಹೊಡೆದು ಬಿಡಬೇಕು. ಆಮೇಲೆ ಸ್ನಾನ ಮಾಡಿದ್ರೆ ಆಯಿತು. ನೀರು ಹೊಡೆದಿದ್ದು ಆಯಿತು. ಸ್ವಲ್ಪ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟು ತಲೆ ಸ್ನಾನ ಮಾಡಿ ತುಳಸಿ ಗಿಡಕ್ಕೆ ಸ್ವಲ್ಪ ರಂಗೋಲಿ ಹಾಕಿದರೆ ಆಯಿತು. ಜಲ್ದಿ ಜಲ್ದಿ ಸ್ನಾನ ಒಂದು ಮಾಡ್ಕೋಬೇಕು. ಮತ್ತು ಇವ್ರ ಎದ್ರ ಇವ್ರು ಮಾಡಕ್ಕೆ ಹೋಗ್ಕಾರು, ಮತ್ತು ನನಗೆ ಮಾಡೋಕೆ ಆಗಂಗಿಲ್ಲ. ಮೊದಲೇ ನಾನು ಕಂಡ್ರನ ಆಗಂಗಿಲ್ಲ ಇವರಿಗೆ. ಎಲ್ಲಿ ಸುಮ್ಮನೆ ಇವಾಗ ಮಕ್ಕೊಂಡಾರು, ಜಲ್ದಿ ಮಾಡ್ಕೊಂಡು ಬಂದ್ಬಿಡ್ತೀನಿ ಹೋಗಿ ಸ್ನಾನ. ಸ್ನಾನನೂ ಆಯ್ತು ನೋಡ್ರಿ. ಇವಾಗ ಜಲ್ದಿ ಜಲ್ದಿ ಹೋಗಿ ತುಳಸಿ ಕಟ್ಟೆ ಮುಂದೆ ರಂಗೋಲಿ ಹಾಕ್ಬಿಟ್ಟು ದೇವ್ರಿಗೆ ಸ್ವಲ್ಪ ಪೂಜೆ ಮಾಡ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಬಡ ಬಡ ಅಡುಗೆ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ. ಇವರೆಲ್ಲ ಏಳು ಅಷ್ಟೊತ್ತಿಗೆ ಚಾ ಆಮೇಲೆ ಎಲ್ಲರಿಗೂ ಎದ್ದ ಮೇಲೆ ಒಮ್ಮೆ ಮಾಡ್ಕೊಟ್ಬಿಡ್ತೀನಿ. ಸಿಂಪಲ್ ಒಂದು ಯಾವ್ದಾರ ಒಂದು ರಂಗೋಲಿ ಹಾಕಿದ್ರೆ ಆಯಿತು. ಸಿಂಪಲ್ ಆಗಿರೋ ಒಂದು ರಂಗೋಲಿನ ಹಾಕಿದ್ದೀನಿ. ಹೇಗೆ ಅನಿಸ್ತಾ ಐತೆ ಅಂತ ಹೇಳಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ನೋಡ್ರಿ, ದಾರಿ ತಪ್ಪಿದ ಮಗ ಸೀರಿಯಲ್ ನಿಮಗೆ ಹೆಂಗೆ ಅನ್ಸಾತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರೂ ನೋಡ್ರಿ, ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ರಿ. ಮತ್ತು ಪ್ರತಿಯೊಬ್ಬರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರೂ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ಇವಾಗ ನಾನು ನಮ್ಮ ಅತ್ತೆದು ಹೇಳ್ತಾರೋ ಬೇಗ ಬೇಗ ಟೀ ಅದು ಮಾಡ್ಕೊಂಡು ಎಲ್ಲ ಅಡುಗೆ ರೆಡಿ ಮಾಡ್ಕೊಳಕ್ಕೆ ಹೋಗ್ತೀನಿ ಇವಾಗ.
ಮೀನಾ, ಬಾ ಇಲ್ಲಿ.
ಹೇಳ್ರಿ ಮಾಮಾರಿ.
ಏನ್ ಮಾಡತ್ತಿದಿ ನೀನು ಕೆಲ್ಸ?
ಏನಿಲ್ಲ ರೀ ಮಾಮಾರಿ, ಇವಾಗ ಎಲ್ಲ ಅಂಗಳ ಎಲ್ಲ ಕಸ ಹೊಡೆದ ನೀರು ಹಾಕಿನಿ, ರಂಗೋಲಿ ಹಾಕಿನ್ರಿ, ಸ್ನಾನ ಅದು ಎಲ್ಲ ಐತ್ರಿ. ಟೀ ಅದು ಏನಾದರೂ ಮಾಡ್ಕೊಳ್ಳಿರಿ ಆ ಮಾಮಾರಿ.
ಟೀ ಟೀ ಅವಾಗ ನಾನು ಕುಡ್ದನು ಒಂದ್ ಮಾತು ಈಗ ಕೇಳಾಕತ್ತೀಯಲ್ಲ, ಅವಾಗ ಬಂದದ ನಿನ್ ಕೇಳಕ್ ಬರಂಗಿಲ್ಲ? ಇಲ್ಲಿ ದೊಡ್ಡವ್ರು ಕುಂತಾರು, ಚಾ ಕೊಡ್ಬೇಕು ಇಲ್ಲ ಅಂತ ಗೊತ್ತಾಗಂಗಿಲ್ಲ ನಿನಗ?
ಇಲ್ರಿ ಮಾಮಾರಿ, ನಾನು ಅವಾಗಲೇ ನೋಡಿನಿ. ನಾ ಎದ್ದಾಗ ಇನ್ನೂ ಯಾರೂ ಎದ್ದಿರ್ಲಿಲ್ಲ. ಹಾಗಾಗಿ ನಾನೆಲ್ಲ ಮನೆಯದು ಕಸ ಅದು ಹೊಡೆದಾಯ್ತಂತೆ, ಅಂಗಳ ಎಲ್ಲ ಕಸ ಹೊಡೆದು, ಮನೆಯೆಲ್ಲ ಕಸ ಹೊಡೆದು, ಬಂಡಿ ಎಲ್ಲ ಒರೆಸ್ಕೊಂಡು ಕಸ ಮತ್ತು ರಂಗೋಲಿದು ಹಾಕಿ ಸ್ನಾನ ಅದು ಎಲ್ಲ ಮಾಡೋಷ್ಟಕ್ಕೆ ಎಷ್ಟೊಂದು ಟೈಮ್ ಆಯ್ತು ರೀ ಮಾಮಾರಿ.
ಎಷ್ಟ್ ಗಂಟೆ ಕೇಳ್ತೀನಿ ನೀನು? ಜಲ್ದಿ ಹೇಳಕ್ ಬರೋದಿಲ್ಲ ನಿನಗ? ಯಾವ ನೋಡ್ತಿ ಅವಾಗ ಏಳು ಗಂಟೆಗೆ ಎದ್ನಿ, ಆರೂವರೆಗೆ ಎದ್ನಿ. ಜಲ್ದಿ ಐದ್ ಗಂಟೆಗೆ ಹೇಳ್ಬೇಕು ನೋಡಿ ಇನ್ ಮ್ಯಾಲಿಂದ. ಇಲ್ಲ ನನ್ನ ಕಡೆಯಿಂದ ಸುಮ್ಮನೆ ನೀನು ಜ ಬರೀ ಬೈಸ್ಕೋದು ಆಕ್ಕತ್ ನೋಡು. ನಾನು ಫಸ್ಟ್ ಹೇಳಾಕತ್ತ ನಿನಗ, ಜಲ್ದಿ ಹೇಳ್ಬೇಕು. ಐದೂವರೆಗೆ ಐದ್ ಗಂಟೆಗೆಲ್ಲ ಎದ್ದು ಎಲ್ಲ ಕೆಲಸ, ನಾನು ವಾಪಸ್ ವಾಕಿಂಗ್ ಹೋಗಿ ಬರೋಷ್ಟಕ್ಕೆ ನಿನ್ ಕೆಲಸ ಎಲ್ಲ ಆಗಿರ್ಬೇಕು.
ಸರಿ ರೀ ಮಾಮಾರಿ, ಆಯ್ತು ರೀ. ಇನ್ಮ್ಯಾಲ ಐದು ಗಂಟೆಗೆ ಅಲಾರಾಮ್ ಇಟ್ಕೊಂಡು ಹೇಳ್ತೇನೆ ರೀ.
ಹೇಳ್ಬೇಕ್ ಮತ್ತ ಐದ್ ಗಂಟೆಗೆಲ್ಲ ಅಲಾರಾಮ್ ಇಟ್ಕೊಂಡ ಎದ್ದ ಸ- ಎಲ್ಲ ಮನಿ ಎಲ್ಲ ಕಸ ಹೊಡೆದ, ಬಾಗ್ಲ ಎಲ್ಲ ಕಸ ಹೊಡೆದ, ನೀರ್ ಹಾಕಿ ರಂಗೋಲಿ ಹಾಕಿ ಮಾಡ್ಬೇಕು. ಏಳುದ ಏಳು ಗಂಟೆಕ ಬಾತ್ರೂಮ್ ಹೋದ್ನಿ, ಸ್ನಾನ ಮಾಡಿನಿ, ಮನಿ ಎಲ್ಲ ಕಸ ಹೊಡಿದ್ ಗೊತ್ತಿಲ್ಲ, ಬಾಲ ಕಸ ಎಂಟು ಗಂಟೆಗೆ ಹೊಡದ್ನಿ. ನೀ ಹಿಂಗ ಮಾಡ್ಕೊಂತ ಕುಂತ್ರ ಮನಿ ಹೆಂಗ ನಡ್ಸ್ತಿದಿ ನೀನು? ಈಗ ಹಿಂಗ್ ಮಾಡತ್ತಿದಿ, ಇನ್ನು ಮುಂದೆ ಹೆಂಗೇನೋ ನೀನು ಇನ್ನ?
ಇಲ್ರಿ ಮಾಮಾರಿ, ಇನ್ ಮ್ಯಾಗ ಜಲ್ದಿನ ಎದ್ದ ಮಾಡ್ಕೋತೇನೆ ರೀ. ಈಗ ನಾನು ಇಷ್ಟು ದಿನ ಅತ್ತಿರಿ ಹೇಳಿದ್ರು ಆರು ಗಂಟೆ ಆರೂವರೆಗೆಲ್ಲ ಎದ್ಬಿಡು ನಡೀತತಿ, ನಮ್ಮ ಮನ್ಯಾಗ ಯಾರು ಏನು ಕೇಳಂಗಿಲ್ಲ ಅಂತ ಅಂದ್ರಿ.
ಯಾಕೆ ಯಾರೇನ್ ಕೇಳಂಗಿಲ್ಲ? ಯಾಕೆ ಮನ್ಯಾಗ ದೊಡ್ಡಾರ ಅದಾರು ಇಲ್ಲ ಗೊತ್ತಾಗಂಗಿಲ್ಲ? ನಿಮ್ಮ ಅತ್ತಿ ಹೇಳಂತ ಕೆಲಸ ನೀನ ಹಂಗ ಮಾಡ್ಕೊಂತ ಕುಂತ್ರ ಸರಿ ಕಾಣಂಗಿಲ್ಲ ನೋಡಮ್ಮ ನಮಗ.
ಸರಿ ಆಯ್ತು ರೀ ಮಾಮಾರಿ, ಇನ್ನು ಮ್ಯಾಲಿಂದ ನಾನು ಅಲಾರಾಮ್ ಇಟ್ಕೊಂಡು ಐದು ಗಂಟೆಗೆ ಎದ್ದು ಎಲ್ಲ ಜಲ್ದಿ ನೀವು ಬರೋ ಅಷ್ಟೊತ್ತಿಗೆ ವಾಕಿಂಗ್ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ನಾನು ಎಲ್ಲ ಕೆಲಸ ಮಾಡಿ ಇಡ್ತೇನೆ ರೀ ಮಾಮಾರಿ. ಏನಾದ್ರೂ ನನ್ನಿಂದ ತಪ್ಪಾಗಿದ್ರೆ ಕ್ಷಮಿಸ್ಬಿಡ್ರಿ.
ಏನ್ ಕ್ಷಮಿಸೋದು ಗಿಮ್ಸೋದು ಎಲ್ಲ ಇಲ್ಲ ನೋಡು ನನಗ. ನೀ ಏನ್ ತಪ್ಪು ಮಾಡಿದಿ ಅಂತ ನಾನು ನಿನಗೆ ಹೇಳತ್ತಿಲ್ಲ, ನಿನಗ ನಾನ್ ತಿಳುವಳಿಕೆ ಹೇಳಾಕತ್ತೀನಿ. ಏನು ಜಲ್ದಿ ಎದ್ದು ಬಾಲ ಕಸ ಹೊಡೆದು, ಮನಿ ಕಸ ಹೊಡೆದು, ಸ್ನಾನ ಗೀನ ಮಾಡಿ, ಪೂಜೆ ಗೀಜೆ ಮಾಡಿ, ಎಲ್ಲಾರು ಎದ್ದು ಸ್ಥಿತಿಗೆ ಚಾ ಗೀ ಮಾಡಿ ಕೊಡ್ಬೇಕು ದೊಡ್ಡವ್ರಿಗೆ. ಅದನ್ನ ಬಿಟ್ಟು ನೀವು ಏಳು ಗಂಟೆಗೆ ಮಕ್ಕೊಂಡ ಈ ಮನಿ ಕಸ ಹೊಡಿದು, ಬಾಲ ಕಸ ಹೊಡಿದು, ಆ ಹೇಲಾಕ್ ಹೋದ್ನಿ, ಅದನ್ ಮಾಡಿನಿ ಇದನ್ ಮಾಡಿನಿ ಅಂದ್ರ ಆ, ಹೆಂಗ ಕೆಲ್ಸ ಎಲ್ಲ ಯಾವಾಗ ಆಗ್ತಾವ ಮನ್ಯಾಗ? ಇನ್ನು ಮನಿಗೆ ಯಾರ ಬಂದ್ರ ಚೀತು ಹಾಕ್ತಾರ ನಮ್ಗೆ, ಹೆಂಗ್ ಇಟ್ಕೊಂಡಾರ ನೋಡ್ ಮನಿ ಅಂತ ಹೇಳಿ.
ತಪ್ಪಾತ್ರಿ ಮಾಮಾರಿ, ಇನ್ ಮ್ಯಾಲಿಂದ ಐದು ಗಂಟೆಗೆ ಹೇಳ್ತೇನೆ ರೀ. ಅತ್ತಿರಿ ಹೇಳಿರಂತ ನಾನು ಲೇಟ್ ಮಾಡಿ ಅದನ್ರಿ, ಇಲ್ಲ ಅಂದ್ರೆ ನಾನು ಯಾವಾಗಲೂ ಐದು ಗಂಟೆಗೆ ಹೇಳ್ತೀನಿ ರೀ ಮಾಮಾರಿ.
ಏನಾಯ್ತು ಮೀನಾ, ಏನಾಯ್ತು? ಯಾಕ ನಿಮ್ಮ ಮಾವ ಸಿಟ್ ಸಿಟ್ ಮಾಡತಾನು?
ಏ ಕಮಲಮ್ಮ, ನೀ ಬಾ ಇಲ್ಲಿ ಮೊದಲ. ನಿನ್ನಿಂದನ ನೋಡಿ ಹಿಂಗೆಲ್ಲ ಆಗೋದು ಮನ್ಯಾಗೆಲ್ಲ, ಬಾ ಇಲ್ಲಿ.
ಏನಾಯ್ತ್ರಿ ಈಗ? ಯಾಕೆ ಇಷ್ಟು ಸಿಟ್ ಸಿಟ್ ಮಾಡತಾರಿ? ಬೆಳಿಗ್ಗೆ ಎದ್ದ ತಕ್ಷಣ ನಾನು ಬರೇ ಇದೇ ಹಾಡಲ್ಲ ನಿಮ್ಮದ.
ನನಗೆ ಇದ್ರಿದ್ರ ಮಾತಾಡಕ್ ಹೋಗ್ಬೇಡ ನೀನು. ಮೊದಲ ಸೊಸಿಗೆ ಹೆಂಗ್ ಹೆಂಗ್ ಹೇಳ್ಬೇಕು, ಎಷ್ಟ್ ಗಂಟೆ ಕೇಳ್ಬೇಕು ಅನ್ನೋದನ್ನ ಕಲಿಸ್ಕೊಡು. ಅದನ್ ಬಿಟ್ಟು ಆರೂವರೆಗೆ ಹೇಳು, ಏಳು ಗಂಟೆ ಕೇಳು, ಏನ್ ಇದನ್ನ ಕಲ್ಸತ್ತಿದಿ ನೀನು ಆಕಿಗೆ?
ಅಲ್ರಿ, ಏನಾಯ್ತು? ಈಗ ಮದುವೆ ಆಗಿ ಒಂದ್ ಎರಡ್ ಮೂರ್ ತಿಂಗಳಾಗಿಲ್ಲ ಈಗ. ಮತ್ತೆ ಅದಕ್ಕೆ ನಾನು ಆಕಿಗೆ ಆರಾಮ್ ಹೇಳವ, ಏನಾಟ ಕೆಲಸ ಇರೋದಿಲ್ಲ ಮನ್ಯಾಗ, ನಾವರ ಎಷ್ಟು ಮಂದಿ ಇರೋರ ಅಂತ ಹೇಳಿ ನಾನು. ಎದ್ದು ಪಾಪ ಎಲ್ಲ ಮಾಡ್ತತಲ್ಲ ಹುಡುಗಿ.
ಮಾಡ್ದು ಮಾಡುದು ಇನ್ ಎಂಟು ಗಂಟೆ ಒಂಬತ್ತು ಗಂಟೆಗೆ ಮಾಡುದು. ಎದ್ದು ಜಲ್ದಿ ಮಾಡಕ್ ಹೇಳ್ಬೇಕು ನೋಡಿ ನಿನ್ ಮ್ಯಾಲಿಂದ. ಇಲ್ಲ ಅಂದ್ರೆ ನೀ ನನ್ನ ಕಡೆಯಿಂದ ಬೈಸ್ಕೋದಿತ್ತು ನೋಡು. ನಾವಿಬ್ರು ಜಗಳ ಮಾಡೋದು ನಿನಗೇನ್ ಚಲೋ ಅನಿಸ್ತತಿ ಮೀನಾ?
ಇಲ್ಲ ರೀ ಮಾಮಾರಿ, ನಾನು ಮ್ಯಾಗ ಜಲ್ದಿ ಎದ್ದನ ಮಾಡ್ತೇನೆ ರೀ. ಇನ್ಯಾವತ್ತೂ ನಾನು ಈ ರೀತಿ ಲೇಟ್ ಮಾಡಿ ಹೇಳಂಗಿಲ್ಲ ರೀ. ನನ್ನ ತಪ್ಪಾಯ್ತು ರೀ, ನನಗೆ ಕ್ಷಮಿಸ್ಬಿಡ್ರಿ ಮಾಮಾರಿ.
ಮೀನಾ, ಅವ್ರ ಹಂಗ ತಗೋ, ನೀ ಏನು ಯೋಚನೆ ಮಾಡಕ್ ಹೋಗ್ಬೇಡ. ನೀನ್ ಹೋಗು, ಅಡಿಗೆ ಮಾಡು ಹೋಗು.
ಸರಿ ಆಯ್ತು ರೀ ಅತ್ತಿ. ಏನು ಅಡುಗೆ ಮಾಡ್ಬೇಕ್ರಿ ಅತ್ತಿ?
ಮನಿಗ್ ಬಂದ್ ಇಷ್ಟು ದಿನ ಆತು, ಏನ್ ಅಡಿಗೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಏನ್ ತಿಂತಾರ ಅನ್ನೋದು ಗೊತ್ತಿಲ್ಲ ನಿನಗ. ಏನ್ ಅಡಿಗೆ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ಹೇಳಿ ಅದನ್ನು ಮತ್ತೆ ನಿಮ್ ಮತ್ತಿನೇ ಹೇಳ್ಬೇಕು ನಿನಗ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಹೇಳಿ. ಕಲ್ಕೊಂಡ ಚಂದಾಗ ಮನಿ ಮಾಡಕ್ ಕಲ್ಕೋ. ಅದನ್ ಬಿಟ್ಟ ಎಲ್ಲ ನಿನಗ ನಿಮ್ಮ ಅತ್ತಿನೇ ಹೇಳ್ಕೊಡ್ದಾದ್ರ ನೀ ಏನ್ ಮಾಡಿ ನಡೆಸ್ತಿ? ಈಗ ಮಕ್ಕಳಿಲ್ಲ ಏನಿಲ್ಲ, ಈಗ ಹಿಂಗ್ ಮಾಡ್ತಿದ್ದಿ. ಇನ್ ಮಕ್ಕಳ ಮರಿ ಆದ್ರೆ ಹೆಂಗೇನೋ ನಿಂದಿನ್ನ.
ಅಳಕ್ ಹೋಗ್ಬೇಡ ಮೀನಾ, ಅಳಕ್ ಹೋಗ್ಬೇಡ ನೀನು. ನೀನು ಹೋಗು, ನಾನು ಹೇಳ್ತೇನೆ ನಿಮ್ಮ ಅವಾಗ. ನೀನು ಹೋಗು, ಅಡಿಗೆ ಮನೆಗೆ ಹೋಗು, ಅಡಿಗೆ ಮಾಡು. ಏನು ಸ್ವಲ್ಪ ಆ, ನಿಮ್ಮ ಮಮ್ಮಿರ್ ಬರ್ತಾರಂತಿದಿ, ಏನಾರು ಸ್ವಲ್ಪ ಸ್ವೀಟ್ ಮಾಡು. ಆಮೇಲೆ ಅನ್ನ ಸಾರ ಪಲ್ಯ ರೊಟ್ಟಿ ಮಾಡಿದ್ರಾಯ್ತು. ಹೋಗು, ಹೋಗಿ ಮಾಡು. ಅಳಕ್ ಹೋಗ್ಬೇಡ, ಹೋಗು ಮಗಳ, ನೀನು ಹೋಗು. ನಿಮ್ಮ ಮಾಮ ಹಂಗ ಹೋಗು, ನೀನು ಏನು ಯೋಚನೆ ಮಾಡಬೇಡ, ನಾನು ಸಮಾಧಾನ ಮಾಡ್ತಾನೆ, ಹೋಗು ನಿಮ್ಮ ಮಾಮನ್, ಹೋಗು.
ಸರಿ ಆಯ್ತು ರೀ ಅತ್ತಿ.
ಈ ಹೆಣ್ಮಕ್ಳ ಇಷ್ಟ ನೋಡಿ, ಏನಾರ ಹೇಳಿರ್ ಸಾಕು ಹ್ಮ್ ಹ್ಮ್ ಅಂತ ಅಳುದೊಂದು ಕಲಿತಿರ್ತಾವ. ಅದನ್ನ ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಇವಕ್ಕರ.
ನೀನು ಅವನ ಬಗ್ಗೆ ಏನು ಯೋಚನೆ ಮಾಡಬೇಡ. ಅವಂಗ ಬಿ ಪಿ ಅದ ಐತಿ, ಒಂದೊಂದ್ಸರಿ ಬಿ ಪಿ ಜಾಸ್ತಿ ಆದ್ರೆ ಹಂಗೆ ಒದ್ರಾಗ ಸ್ಟಾರ್ಟ್ ಮಾಡ್ತಾನವ. ನೀ ಯೋಚನೆ ಮಾಡಬೇಡ, ಹೋಗಮ್ಮ ನೀನು ಒಳಗಡೆ ಹೋಗು, ನಾನು ಆಮೇಲೆ ನಿನ್ ಜೊತೆ ಬಂದು ಮಾತಾಡ್ತಾನೆ, ಹೋಗು ನೀನು.
ಸರಿ ರೀ ಅತ್ತೆ.
ಯಾಕ್ರಿ ಯಾಕ್ರಿ ಏನಾಯ್ತು ನಿಮ್ಗೆ?
ನನಗೇನಾಗ್ತತಿ, ನನಗ ಬೆಳಿಗ್ಗೆ ಎದ್ದು ಜಲ್ದಿ ಹೇಳ್ಬೇಕು ನೋಡು ಅಷ್ಟ ನೋಡು.
ಅಲ್ರಿ ಹೇಳ್ತಾಳಲ್ರಿ, ಎಲ್ಲ ಮಾಡ್ತಾಳು, ಯಾಕೆ ಮತ್ತೆ ನೀವು ಸಿಟ್ ಮಾಡ್ಕೋತೀರಿ?
ನನಗೆ ಅದೆಲ್ಲ ಗೊತ್ತಿಲ್ಲ ನೋಡು, ನನಗೆ ಜಲ್ದಿ ಹೇಳ್ಬೇಕು. ನೀನು ಇದನ್ನ ಕಲಿಸ್ಕೊಡಕ್ ಹೋಗ್ಬೇಡ ಸಸ್ಯರಿಗೆ ಬಂದವ್ರಿಗೇನ ಚಂದ ಕಲಿಸ್ಕೊಡ್ ನೋಡಿ. ಈಗ ಹೇಳ್ತೇನೆ ನಾನು ನಿಂಗೆ, ಇಲ್ಲ ನೀನ್ ನನ್ನ ಜೊತೆ ಜಗಳ ಮಾಡ್ಬೇಕಾಕತ್ ನೋಡು.
ಸರಿ ಆಯ್ತು ಬಿಡ್ರಿ, ಇವತ್ತು ಅವ್ರ ಅಮ್ಮ ಬರತ್ತಾರೋ ಮತ್ತೆ ನಾಳೆ ಪಾಪ ಊರಿಗೆ ಹೋಗ್ತಾಳಕಿ, ಸಿಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಚಂದಾಗ ನಕ್ಕೊಂತ ಮಾತಾಡ್ರಿ, ಅವ್ರ ಅಮ್ಮ ಅದು ಬರ್ತಾರ.
ನೀನು ಕುಂದಿರ್ಸ್ಕೊಂಡ ಹೇಳ್ಕೊಡು, ಅದನ್ ಬಿಟ್ಟ ನಾನ್ ಹೇಳುದು ಸರಿ ಅನ್ಸುದಿಲ್ಲ ನೋಡಿ. ಈಗ ಹೇಳ್ತೇನೆ ನಾನು, ನಾನ್ ಹೇಳಿ ಹಿಂಗ ಸಿಟ್ಟಿಲ್ಲನೇ ಹೇಳುದು. ನೀನು ಚಂದ ಕುಂದಿರ್ಸ್ಕೊಂಡಕ್ಕಿಗೆ ಹೇಳ್ಕೊಡು, ಎಲ್ಲ ಹಿಂಗ ಹಿಂಗ್ ಮಾಡ್ಬೇಕು, ಹೇಳ್ಬೇಕು, ಜಲ್ದಿ ಎದ್ದು ಮಾಡ್ಬೇಕು ಅಂತ ಹೇಳಿ. ಇದ ಲಾಸ್ಟ್ ನೋಡ್ ನಾ ಹೇಳುದ್ ನಿನಗ.
ಸರಿ ಆಯ್ತು ಅವ್ರು, ನಾನು ಹೇಳ್ತನು, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡ್ರಿ, ಸುಮ್ಮನಿರಿ.
ಯಾಕೆ ದೇವ್ರೆ ನನಗೆ ಯಾಕೆ ಇಷ್ಟೊಂದು ನೀನು ಕಷ್ಟ ಕೊಡಾಕತ್ಬಿಟ್ಟಿದಿ? ಈ ಕಡೆ ಆ, ನಮ್ಮಮ್ಮ ಬರ್ತಾಳ ಅನ್ನೋದು ಒಂದು ಕಡೆ ಖುಷಿ ಆದ್ರೆ, ಈ ಕಡೆ ನೋಡಿದ್ರೆ ಈ ರೀತಿ ನಿನ್ನೆ ನನ್ನ ಗಂಡ ನನ್ನ ಜೊತೆ ಜಗಳ ಮಾಡಿದ, ಇವತ್ತು ನೋಡಿದ್ರೆ ನನ್ನ ಮಾಮಾರ್ ಜಗಳ ಮಾಡಕತ್ತಾರು. ಯಾಕ ನಾನು ಅಂತ ತಪ್ಪಿ ಏನು ಮಾಡೀನಿ ದೇವ್ರೆ? ಎಲ್ಲರೂ ಚಲೋ ಅದಾರಂತ ಅನ್ಕೊಂಡ್ರೆ ಈಗ ಬರ್ಬರ್ತಾ ಬರ್ಬರ್ತಾ ಎಲ್ಲರೂ ಚೇಂಜ್ ಆಗಕತ್ ಬಿಟ್ಟಾರು. ಈ ಕಡೆ ಗಂಡ ನಾನು ಇಷ್ಟ ಪಡಂಗಿಲ್ಲ, ಈ ಕಡೆ ಅತ್ತೆ ಒಬ್ಬರ ನನ್ನ ಇಷ್ಟಪಡೋರು, ಈ ಕಡೆ ಮಾವನೂ ಇಷ್ಟಪಡಂಗಿಲ್ಲ. ನನ್ನ ನಾದ್ನಿ ನನ್ನ ತಂಗಿ ಥರ ಅದಾಳು, ಆಕೆ ಒಬ್ಬಾಕಿ ಚಲೋ ಇದ್ದಾಳು. ಅತ್ತಿ ಅಂತೂ ನನ್ನ ತಾಯಿ ಥರ ನೋಡ್ಕೋತಾರೆ, ಆದ್ರೆ ನಮ್ಮ ಮಾವ ಚಲೋ ಇದ್ರು. ಇವಾಗ ಯಾಕೆ ಅವ್ರು ಹಿಂಗೆ ಮಾಡ್ತಾ ಇದಾರೆ ನನಗಂತೂ ಒಂದು ಗೊತ್ತಾಗತ್ತಿಲ್ಲ ದೇವ್ರೆ. ಯಾಕೆ ದೇವ್ರೆ ನಾನಂತ ತಪ್ಪು ಏನು ಮಾಡೀನಿ? ಎಲ್ಲರಿಗೂ ಚಲೋ ಆಗ್ಲಿನ ಅಂತ ಅನ್ಕೋತೀನಿ, ಎಲ್ಲರನ್ನೂ ಎಷ್ಟು ಅವ್ರು ಕೇಳಿಕೊಡ್ತೇನೆ ನಾನು ಮಾಡ್ಕೊಡ್ತೀನಿ, ಆದರೂ ಯಾಕೆ ದೇವ್ರೆ ನನಗೆ ಈ ರೀತಿ ಆಗತೈತಿ? ಹೆಣ್ಣಿನ ಜೀವನ ಅಂದ್ರನ ಹಿಂಗೇನಾ? ತವ್ರ ಮನ್ಯಾಗಿದ್ದಾಗ ತಾಯಿ ಬೆಲೆ ನಾವು ತಿಳ್ಕೊಳಂಗಿಲ್ಲ. ಅವರು ಎಷ್ಟು ಬೈತಿರ್ತಾರೋ, ಅಡ್ಗೆ ಕಲ್ಕೋ, ಅದು ಮಾಡು, ಜಲ್ದಿ ಏಳು ಅಂತ ಹೇಳಿ ಎಷ್ಟು ಹೇಳ್ತಿರ್ತಾರೋ, ಆದ್ರೆ ನಾವು ಅವ್ರ ಮಾತನ್ನ ಕೇಳಕ್ಕೆ ಹೋಗಂಗಿಲ್ಲ. ಅದನ್ನೆಲ್ಲ ಮೀರ್ ಕೆಲಸ ನಮ್ಗೆ ಏನು ತಿಳಿತಿರ್ತೋ ಅದನ್ನ ಮಾಡ್ಕೊತ.